ಹಾಯ್, ನಮಸ್ಕಾರ. Ideanews Kannada two channel ಅಲ್ಲಿ ಪ್ರತಿದಿನ ನೀವು ಟೊಮೆಟೊ ಬೆಲೆ ನೋಡಬಹುದು. ಇದಕ್ಕೆ ಮೊದಲು ನೀವು ಐಡಿಯಾ ನ್ಯೂಸ್ ಕನ್ನಡದಲ್ಲಿ ನೋಡ್ತಾ ಇದ್ರಿ. ಇನ್ ಮುಂದೆ ಅದರಲ್ಲಿ ನಾವು ಟೊಮೆಟೊದ ವಿಡಿಯೋ ಹಾಕೋದಿಲ್ಲ. ಈ ಚಾನಲ್ ಅಲ್ಲಿ ಇವಾಗ ಏನ್ ನೀವು ನೋಡ್ತಾ ಇದ್ದೀರಾ, ಇದು ಹೊಸ channel Idea News Kannada two channel ಅಲ್ಲಿ ಪ್ರತಿದಿನ ಟೊಮೆಟೊ ಬೆಲೆ ಬರುತ್ತೆ. ದಯವಿಟ್ಟು ನಮ್ಮ ಚಾನಲ್ ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.
ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ನೂರ ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, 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 ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ಎಂಬತ್ತು, ನೂರ ಎಪ್ಪತ್ತು ರೂಪಾಯಿ. ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಇನ್ನೂರ ಮೂವತ್ತೊಂದು, ಮೂವತ್ತೈದು, ಮೂವತ್ತಾರು, ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತು ರೂಪಾಯಿ ಕಾಕ. ನೂರು, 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 ಐನೂರು, ಆರುನೂರು, ಏಳ್ನೂರು, ಎಂಟುನೂರ ಹತ್ತು, ಹದಿನೈದು, ಇಪ್ಪತ್ತು, ನೂರ ಎಪ್ಪತ್ತು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನಲವತ್ತು, ನೂರ ನಲವತ್ತು ರೂಪಾಯಿ. ಹದಿನೈದು, ಹದಿನೈದು, ಇಪ್ಪತ್ತಾರು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ನೂರ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ತೊಂಬತ್ತು, ತೊಂಬತ್ತೈದು, ಇನ್ನೂರು, ಇನ್ನೂರ ಐದು, ಇನ್ನೂರ ಇನ್ನೂರ ಹತ್ತು ರೂಪಾಯಿ. ಇಪ್ಪತ್ತು, ಹದಿನೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇನ್ನೂರ ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಸರಿ, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತೈದು, ಮೂವತ್ತಾರು, ನಲವತ್ತು, ಇನ್ನೂರ ನಲವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಇನ್ನೂರು, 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 ಇನ್ನೂರ ಒಂದು, ಇನ್ನೂರ ಐದು, ಇನ್ನೂರ ಒಂದು ರೂಪಾಯಿ. ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತೈದು, ಅರವತ್ತು, ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತು, ಸರಿ, ಮುನ್ನೂರು, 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 ಮುನ್ನೂರು ರೂಪಾಯಿ. ಹಾ ಹಾ. ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ. ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಹದಿನೈದು, ಇಪ್ಪತ್ತಾರು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಎಂಬತ್ತು, ಇನ್ನೂರ ಎಂಬತ್ತೈದು, ತೊಂಬತ್ತು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತು ರೂಪಾಯಿ. ತೊಂಬತ್ತೈದು, ನೂರ ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ. ಹದಿನೈದು, ಮೂವತ್ತು, ಹದಿನೈದು, ನೂರು, ನೂರ ಹತ್ತು, ಹದಿನೈದು, ಹದಿನೈದು, ಇಪ್ಪತ್ತಾರು, ಮೂವತ್ತು, ನೂರ ಮೂವತ್ತೊಂದು, ಮೂವತ್ತೈದು, ಮೂವತ್ತಾರು, ನಲವತ್ತು, ನಲವತ್ತೈದು, ನಲವತ್ತಾರು, ಐವತ್ತು, ಐವತ್ತೈದು, ಅರವತ್ತು, ನೂರ ಅರವತ್ತೊಂದು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು, ಇನ್ನೂರ ಐವತ್ತೈದು ರೂಪಾಯಿ. ಮೂವತ್ತು, ಹದಿನೈದು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಹದಿನೈದು, ಇಪ್ಪತ್ತಾರು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತೊಂದು, ಇನ್ನೂರ ಐವತ್ತಾರು ರೂಪಾಯಿ. ಮೂವತ್ತು, ಹದಿನೈದು, ಮೂವತ್ತು, ಹದಿನೈದು, ಇನ್ನೂರು, ಇನ್ನೂರ ಹತ್ತು, ಹದಿನೈದು, ಹದಿನಾರು, ಹದಿನೇಳು, ಇನ್ನೂರ ಹದಿನೇಳು, ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೊಂದು, ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತು ರೂಪಾಯಿ.
ಇನ್ನೂರ ಎಂಬತ್ತೈದು, ಇನ್ನೂರ ಎಂಬತ್ತಾರು, ತೊಂಬತ್ತು, ಇನ್ನೂರ ತೊಂಬತ್ತೊಂದು, ತೊಂಬತ್ತೈದು, ಇನ್ನೂರ ತೊಂಬತ್ತೈದು, ತೊಂಬತ್ತಾರು, ಸರಿ, ಮುನ್ನೂರು, ಮುನ್ನೂರು ರೂಪಾಯಿ.
ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇವಾಗ ನೀವು ನೋಡ್ತಾ ಇದ್ರಲ್ಲ ideanews kannada two channel ಅನ್ನ subscribe ಮಾಡಿ, ಶೇರ್ ಮಾಡಿ. ಪ್ರತಿದಿನ ಕೂಡ ನಾವು ಟಮಾಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವು ಹಾಕ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ರೈತರಿಗೆ ಒಂದಷ್ಟು ನಮ್ಮ ಐಡಿಯಾ ಕನ್ನಡ ಟೂ ಚಾನಲ್ ಅಲ್ಲಿ ಪ್ರತಿದಿನ ಕೋಲಾರಲ್ಲಿ ಲೈವ್ ಮಾರ್ಕೆಟ್, ಅಂದ್ರೆ ಅಲ್ಲಿ open market, C M R tomato ಮಂಡಿಯಲ್ಲಿ ನೇರವಾಗಿ ರೈತರಿಗೆ ಏನ್ ರೇಟ್ ಸಿಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನಾವು ಪ್ರತಿದಿನ ಕೂಡ ideanews kannada two channel ಅಲ್ಲಿ ರೈತರಿಗೆ ಟಮಾಟ ದರದ ಬಗ್ಗೆ ಒಂದಷ್ಟು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಅದಲ್ಲದೆ ಟಮಾಟೊ ಯಾವ ರೀತಿ ರೇಸ್ ಆಗ್ಬೋದು, ಯಾವಾಗ ಕಡಿಮೆ ಆಗ್ಬೋದು, ಮತ್ತೆ ದಲ್ಲಾಳಿಗಳಿಂದ ಮಾಲೀಕರಿಂದ ಕೂಡ ಒಂದಷ್ಟು ಮಾಹಿತಿಯನ್ನ ಕೂಡ ನಾವು ಈ ideanews kannada two channel ಅಲ್ಲಿ ನಾವು ಪ್ರಸಾರ ಮಾಡುತ್ತೇವೆ. ದಯವಿಟ್ಟು ನೀವೆಲ್ಲರೂ ಕೂಡ ಈ ideanews kannada two channel ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದ.